ಹಾ ರೂಪ, ನೀನು ಕಾಲೇಜಿಗೆ ಹೊರಡು. ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ನಾನು ಹೋಗುತ್ತೇನೆ.
ಇದೇನಿದು ಪ್ರದೀಪ್, ಮಾರ್ಗದ ಮಧ್ಯದಲ್ಲಿ ಬಿಟ್ಟು ಹೊರಟಿದ್ದೀರಿ? ಕಾಲೇಜಿನ ತನ ಬರ್ಬಹುದಲ್ವೇ?
ರೂಪ, ಇನ್ನೆಷ್ಟು ದೂರವಿದೆ ನಿನ್ನ ಕಾಲೇಜು? ಅಗೋ ಅಲ್ಲಿ ಕಾಣುತ್ತಿರುವುದೇ ನಿನ್ನ ಕಾಲೇಜು. ನೀನು ಹೋಗು, ನನಗೆ ಸ್ವಲ್ಪ ಕೆಲಸವಿದೆ.
ನಿಲ್ಲಿ ಪ್ರದೀಪ್, ಬಹಳ ದಿನದಿಂದ ನನ್ನ ಮನಸ್ಸಿನಲ್ಲಿ ನಿಮ್ಮ ಮೂರ್ತಿಯನ್ನು ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡಬೇಕೆಂದು ಪೂಜೆ ಮಾಡಬೇಕೆಂದಿರುವೆ. ಅದಕ್ಕೆ ನಿಮ್ಮ ಒಪ್ಪಿಗೆ?
ರೂಪ, ಈ ನಿನ್ನ ಒಗಟಿನ ಮಾತು ನನಗೆ ಅರ್ಥವಾಗುತ್ತಿಲ್ಲ. ಸ್ವಲ್ಪ ಈ ನಿನ್ನ ಮಾತನ್ನು ಬಿಡಿಸಿ ಹೇಳುವೆಯಾ?
ನೋಡಿ ಪ್ರದೀಪ್, ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ರೂಪ, ಇದೇನು ಹೇಳುತ್ತಿರುವೆ ರೂಪ?
ಯಾಕೆ ಪ್ರದೀಪ್, ನಾನು ನಿಮಗೆ ಇಷ್ಟವಿಲ್ಲವೇ?
ಇದು ಇಷ್ಟ ಕಷ್ಟದ ಪ್ರಶ್ನೆಯಲ್ಲ ರೂಪ. ನಾನು ನಿನ್ನನ್ನ ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತನು. ಅದರಲ್ಲಿ ನೀನು ನನ್ನ ಗೆಳೆಯನ ತಂಗಿ. ಹೀಗಿರುವಾಗ ನಾನು ನಿನ್ನನ್ನು ಹೇಗೆ ಪ್ರೀತಿಸಲಿ ರೂಪ?
ಅದರಲ್ಲಿ ತಪ್ಪೇನಿದೆ? ಗೆಳೆಯನ ತಂಗಿ ಎಂದು ತಿರಸ್ಕಾರ ಮಾಡುತ್ತಿರುವಿರ? ಈ ಸಮಾಜದಲ್ಲಿ ಯಾರ ಗೆಳೆಯನ ತಂಗಿಯನ್ನು ಪ್ರೀತಿಸಿಲ್ಲವೇ? ಮದುವೆ ಆಗಿಲ್ಲವೇ? ನೋಡಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನೋಡಿ, ನೀವು ನನ್ನನ್ನು ಮದುವೆ ಆಗಲೇಬೇಕು. ಇಲ್ಲ ಅಂದ್ರೆ ನಾನು ಆತ್ಮಹತ್ಯೆ ಪತ್ರವನ್ನು ಬರೆದಿಟ್ಟು ಸಾಯುತ್ತೇನೆ.
ರೂಪ, ಇದೇನು ಹೇಳುತ್ತಿರುವೆ ರೂಪ?
ಇದೇ ಸತ್ಯವಾದ ಮಾತು.
ಇದು ನನ್ನಿಂದ ಆಗದ ಕೆಲಸ ರೂಪ.
ಹಾಗಾದರೆ ನನ್ನನ್ನು ಬಿಟ್ಟು ಬಿಡಿ, ನನ್ನ ಜೀವನ ನನ್ನ ಕೈಯಲ್ಲಿ.
ನಿಲ್ಲು ರೂಪ, ನಿಲ್ಲು. ನೀನಂದುಕೊಂಡ ಹಾಗೆ ಆಗಲಿ.
ನನ್ನ ಮುದ್ದು ಪ್ರದೀಪ್, ನೀವೇ.
ಬಾ ಪ್ರೇಯಸಿ, ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಹುಲ್ಲಿನ ರಾಶಿಯ ಮೇಲೆ ನಿನ್ನನ್ನು ಬಿಗಿದಪ್ಪಿ ಮುದ್ದಿಸುವೆನು.